ಗುರು ಸಿದ್ರ ಬೆಟ್ಟಕ್ಕೆ ಹೋದಾಗ ನಮ್ಮ ಫ್ರೆಂಡು ಸಿದ್ರ ಬೆಟ್ಟದ ಕೆಳಗಿಂದ ಬಿದ್ಬಿಟ್ಟ. ಸಿದ್ರ ಬೆಟ್ಟಕ್ಕೆ ಬೆಳಿಗ್ಗೆ ಎದ್ದು ರೆಡಿ ಆಗ್ಬೇಕಾದ್ರೆ ನಮ್ಮ ಶಿರಾದಲ್ಲಿ ಮಳೆ ಬರ್ತಾ ಇತ್ತು. ಬರ್ಲಿ ಬಿಡಿ ಅಂತ ಹೇಳಿ ಗಿಂಬಲ್ನು ಮತ್ತೆ ಮೈಕ್ನ ಚಾರ್ಜ್ ಹಾಕಿ ಫ್ರೆಶ್ ಅಪ್ ಹಾಕೋದೆ. ಫ್ರೆಶ್ ಅಪ್ ಇಂದ ಬಂದಾದ್ಮೇಲೆ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡೆ ಸೀದಾ ಹೊರಟ್ವಿ ಮನೋಜನ್ ಮಂತಕ್ಕೆ.
ಮಾಡ್ಬೇಡ ಅಂತ.
ಸೊ ನೋಡ್ತಿರ್ಬೋದು ಐತಿಹಾಸಿಕ ಸಂತೆಪೇಟೆ ಹೆಬ್ಬಾಗಿಲು. ಸುಸ್ವಾಗತ ಎಲ್ಲರಿಗೂ.
ಹಾ ಗುರು ನಮಸ್ಕಾರ. ಇವತ್ತು ನಾವು ಸಿದ್ದರ ಬೆಟ್ಟಕ್ಕೆ ಹೋಗ್ತಿದೀವಿ. ನಾವು ಯೋಗೇಶ, ಮನೋಜ. ಏನ್ರಿ ಯೋಗೇಶ, ಏನಾದ್ರು ಹೇಳ್ರಿ ನಮ್ ಫಾಲೋವರ್ಸ್ಗೆ.
ಏನು ಇಲ್ಲ ಗುರು, ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಮ್ಮ ಯೋಗೇಶ ಕೂಡ ವ್ಲಾಗ್ ಸ್ಟಾರ್ಟ್ ಮಾಡೋನೆ.
ಈ ಪೇಜಿಗೆ ಯಾವ ಥರ ಸಪೋರ್ಟ್ ಮಾಡ್ತೀರಾ, ನಮಗೂ ಅದೇ ಥರ ಸಪೋರ್ಟ್ ಮಾಡಿ.
ದಯವಿಟ್ಟು ಹೋಗಿ ಯೋಗೇಶ I M Yogesh ಅಂತ ಇದೆ, ಹೋಗಿ ಫಾಲೋ ಮಾಡಿ ಇನ್ಸ್ಟಾಗ್ರಾಮ್ ಪೇಜನ. ನಾನು ಇರ್ತೀನಿ, ಇಬ್ರು ವ್ಲಾಗ್ಗಳು ಮಾಡ್ತೀವಿ, ಜೊತೆಗೇನೆ ಮನರಂಜಿಸ್ತೀವಿ.
ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಟ್ಟು ನಿಮಗೆ ಮನೋರಂಜಿಸೋ ಪ್ರಯತ್ನ
ದಯವಿಟ್ಟು ಯಾವ್ಯಾವ ವಿಡಿಯೋ ಮತ್ತೆ ಯಾವ್ದ್ಯಾವ್ದೋ ಪೇಜಿಗೆ ಫಾಲೋ ಮಾಡ್ತೀರಾ, ದಯವಿಟ್ಟು ನಮ್ಗೊಂದ್ ಸ್ವಲ್ಪ ಫಾಲೋ ಮಾಡ್ರಿ. ಮತ್ತೆ ನಾವು ಬಿಡೋಂತ ವ್ಲಾಗ್ಗಳು ಮತ್ತೆ ರೀಲ್ಸ್ಗಳಿಗೆ ಸಪೋರ್ಟ್ ತೋರಿಸಿ ಅಂತ ನಿಮ್ಗೆ ಕೇಳ್ಕೊಳಕ್ಕೆ ಅಲ್ಲ, ಏನದು ಕೇಳಕ್ ಇಷ್ಟಪಡ್ತೀನಿ.
ಇಷ್ಟಪಡ್ತೀವಿ.
ನಾವು ಗೊತ್ತಲ್ಲ.
ಹ್ಞೂ ಗೊತ್ತಲ್ಲ, ಎಲ್ಲಾ ವ್ಲಾಗಾಗೂ ಇರ್ತಾನ ಅಣ್ಣ. ವ್ಲಾಗ್ ಇರ್ತೈತೋ ಗೋ ಇರಲ್ಲೋ ಗೊತ್ತಿಲ್ಲ, ಇವನಂತೂ ಇರ್ತಾನೆ.
ಅಲ್ಲ ಫ್ರೆಂಡ್ ಅಲ್ಲ ಫ್ರೆಂಡ್ಸ್, ನಾವು ವಿಡಿಯೋ ಮಾಡ್ತೇನೆ ಅಂತಾನೆ ಬರಲ್ಲ.
ಏನಂದ್ಯ?
ಅವನ್ ಜೊತೆಗೆ ಅಂತ ಹೋದ್ರೆ ಇಲ್ಲಿಗೆ ಇಟ್ಕೊಂತಾನೆ, ಈಗ ಇಲ್ಲಿಗೆ ಇಟ್ಕೊಂತಾನೆ.
ನೀನು ನಾಳೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡು.
ಏ ನಮ್ಗೆ ಏ ಆತರ ಎಲ್ಲ ಬೇಡ.
ಇವಾಗ ಮಾತಾಡಿದಂಗೆ ಹಲೋ ಫ್ರೆಂಡ್ಸ್
ಅಲ್ಲ
ಅನ್ನೋದೊಂದು ಕಮ್ಮಿ ಆಯ್ತು ಅವನಿಗೆ.
ಅಷ್ಟೇ.
ಏ ಅವರು ಅಲ್ಲೇ
ಸೊ ನೋಡ್ರಿ, ಅಷ್ಟೊಂದ್ ನೀರ್ ಐತಲ್ಲಿ.
ಅಲ್ಲಿ ಯಾರೋ ಏ ಅಂದ್ರು ಒಂಥರ ಹಂಗೆ ಕುಯ್ ಅಂತ ಕರ್ಕೊಂಡು ಹೋಗ್ಬಿಡ್ತಾನೆ.
ಇವಾಗಾಲೇ ಹತ್ತತ್ರ ಬಂದ್ವಿ.
ನಕ್ಕಲ್ಲೇ
ಏನಂತೀರಾ?
ಇವಾಗ ಯಾವ್ದೆಲ್ಲ ವಿಡಿಯೋ ಎಡಿಟ್ ಮಾಡಕ್ಕೆ ರವಿ?
ಸೊಳಿ
ತಡಿ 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 ಹೇಳಿ ಅಂತ.
ಏ ಯಾವ ವಿಡಿಯೋ ಎಡಿಟ್ ಮಾಡಕ್ಕೆ?
ಯಾವ್ದು?
ಯಾರು ಯಾವ ಬೆಟ್ಟ?
ತಡೀರಿ, ಮೈಕ್ ಕನೆಕ್ಟ್ ಮಾಡ್ತೀನಿ. ಮೈಕಿನ್ ಮರ್ತೆ ಹೋಗ್ತೀನಿ. ಇವಾಗ ಮೈಕ್ ಕನೆಕ್ಟೆಡ್.
ಎಲ್ಲ ರವಿ ಮುಂದೆ ಹೋಗಿ ಲೆಫ್ಟು.
ಅಜ ಹ್ಮ್ ಲೆಫ್ಟ್ ಮುಂದೆ ಈಗ ಹೋಗ್ತಿದೀವಿ. ಇನ್ನೇನ್ ಲೆಫ್ಟಿಗೆ ತಿರ್ಕಂಡು ಇನ್ ಹದಿನೆಂಟು ಕಿಲೋಮೀಟರ್ ಇರ್ತೈತೆ. ಹದಿನೆಂಟು ಅಂದ್ರೆ ಏನು, ನಮ್ boss Virat Kohli jersey number ಹದಿನೆಂಟು. ಇವತ್ತು ಅವರು ಹುಟ್ಟಹಬ್ಬ, ಅವ್ರ ಹುಟ್ಟಹಬ್ಬದ ಪ್ರಯುಕ್ತ ಇವತ್ ನಾವ್ ಹೋಗಿ ಅಲ್ಲಿ <laughs>
ನೀರ್ ಆಟ ಬರ್ತಡೆ.
ಬರ್ತಡೆ ನಮ್ ವಿರಾಟ್ ಕೊಹ್ಲಿ ಅಣ್ಣ ಬರ್ತಡೆ, ಹ್ಯಾಪಿ ಬರ್ತಡೆ. ಸೊ ನಮ್ ರೈಡರ್ ಅಲ್ಲ, ಹ ನಮ್ಮ ರೈಡರು ಡ್ರೈವಿಂಗ್ ಲವರ್ ಆದಂತ ಯೋಗೇಶ್ ಅವರು ಇವಾಗ ಹೋಗ್ತಾವ್ರೆ. ಬಹಳ ಚೆನ್ನಾಗಿ ಓಡಿಸ್ತಾರೆ ಗಾಡಿ ಮಾತ್ರ. ನಮ್ಮ ಮನೋಜ ಮಧ್ಯದಾಗ ಸುಮ್ಮನ್ ಕುತ್ಕೊಂಡ್ಯಾರ ಅಷ್ಟೇ.
ಅಲ್ಲ ಗುರು, ಸೊಳೆ ಅಮೃಸ್ತಾ ಐತಿ ಇಲ್ಲಿ.
ಆ ಲೆಫ್ಟು
ಇಲ್ಲೇ ರೈಟ್ ಏನ್ ನೋಡು.
ಅದ್ರಾಗ ಯಾಕೆ
Left left ಟಕುಮ್ ಟಕುಮ್ left. So ಮಳೆ ಬರ್ತಾ ಇದೆ, ಸ್ವಲ್ಪ ಹನಿಗಳು ಬೀಳ್ತಾನೆ ಇದಾವೆ ಗುರು. ಮಳೆ ನಿಂತ್ಕೊಂಬಕ್ಕಾಗಲ್ಲ ನಿನ್ ಕೈಲಿ.
ಏಯ್ ಪಾಪ, ಅದ್ರ ಕರ್ತವ್ಯ ಅದು ಮಾಡ್ತಾ
ಪ್ರಕೃತಿ ಸೌಂದರ್ಯ ನೋಡ್ರು,
ಎಲ್ಲ ಹೋಗ್ತೀರಾ?
ಸೌಂದರ್ಯ ಅವನಪ್ಪ ಪ್ರಕೃತಿದು. ಹ್ಮ್ ಸೊ ಇವಾಗ ನಾವು ಇಲ್ಲಿ ಇವಾಗ ಲೆಫ್ಟಿಗೆ ತಾಂಡಿ ಹೋಗ್ತೀವಿ ಗುರು, ಸೀದಾ ಸಿದ್ರು ಬೆಟ್ಟಕ್ಕೆ. ನೋಡ್ರಿ ಲೆಫ್ಟ್ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ನಂದು ಮತ್ತೆ ಯೋಗೇಶ್ ಒಂದು ಹೋಗಿ ಫಾಲೋ ಮಾಡ್ರಿ, ಸರಿನಾ? ಇವಾಗ ಯೂಟ್ಯೂಬ್ ಇಂದ ನೀವು ಡೈರೆಕ್ಟ್ ನೋಡ್ತಿದ್ರೆ ಇನ್ಸ್ಟಾಗ್ರಾಮ್ಗೆ ಹೋಗಿ ಫಾಲೋ ಮಾಡ್ರಿ, ಮತ್ತೆ ಇನ್ಸ್ಟಾಗ್ರಾಮ್ ಆಗಿ ನೋಡ್ತಿದ್ದೀರಾ ಅಂದ್ರೆ ಯೂಟ್ಯೂಬ್ ಹೋಗಿ ಪೂರ್ತಿ ವ್ಲಾಗ್ ಬಿಟ್ಟೈತೆ, ಅಲ್ಲೂ ಕೂಡ ಹೋಗಿ ನೋಡ್ರಿ. ಅಲ್ಲೂನು ಬನ್ನಿ ನೋಡೋಣ. ಫೈನಲ್ ಆಗಿ ಅಲ್ಲಿ ಡೆಸ್ಟಿನೇಷನ್ಗೆ ಹೋಗಾದ್ಮೇಲೆ ವಿಡಿಯೋ ಮಾಡ್ತೀನಿ, ಬನ್ನಿ ಏನಾಗ್ತೈತೆ ನೋಡೋಣ. ಬೆಟ್ಟ ಇವಾಗ ಹತ್ರಕ್ಕೆ ಬಂದೆ ಗುರು, ವ್ಯೂ ಮಾತ್ರ ಅಪ್ಪ ಅಪ್ಪ ಅಪ್ಪ.
ಟೈಮ್ ಟೈಮ್ ಎಷ್ಟು ಟೈಮ್ ತೋರಿಸ್ತಿದ್ದೀರೋ?
ಟೈಮ್ ನೋಡಿ ಎಂಟು ಹದಿನಾರು ಆಗಿದೆ ಅಪ್ಪ ಬ್ರೋ. ವ್ಯೂ ಮಾತ್ರ ಎಷ್ಟ್ ಸಕ್ಕತ್ತಾಗಿ ಕಾಣ್ತಿದೆ ಅಂದ್ರೆ.
ಟೈಮ್ ನೋಡ್ರಿ, ಎಂಟು ಹದಿನಾರು ಆದ್ರೂ ವ್ಯೂ ನೋಡ್ರಿ ಹೆಂಗೈತೆ.
ಟೈಮ್ ನೋಡ್ರಿ ಎಂಟು ಹದಿನಾರು. ವ್ಯೂ ನೋಡ್ರಿ, ಪೂರ್ತಿ ಬೆಟ್ಟನೇ ಮುಚ್ಕೊಂಡೋಗೈತೆ ಗುರು. ಹೇಳ್ತೀನಿ ಅಲ್ಲ, ತುದಿಯಲ್ಲಿ ಕಾಣೋದ್ ಗುರು ಇವಾಗ ಫುಲ್. ಹೋಗಿ ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ?
ನಿಸರ್ಗದ ಮಡಿಲಿನಲ್ಲಿ ನಾವಿರೋ ಎಲ್ಲ
ನಾವಿರುವ
ನಿಸರ್ಗ ನೋಡಿ ಸವಿಬೇಕ ಹೊರ್ತು ಗಿಡ ಮರ
ನೋಡ್ರಿ ನೋಡ್ರಿ ಹೆಂಗೈತೆ ವ್ಯೂ ನೋಡ್ರಿ ಇಲ್ಲಿ.
ಗಿಡ ಮರಗಳು
ಬೆಟ್ಟದ ವ್ಯೂ ತೋರಿಸ್ತೀವಿ ತಡೀರಿ. ದೇವಸ್ಥಾನಕ್ಕೆ ಹೋಗಿ ಇನ್ನೇನ್ ಕೆಲವೇ ನಿಮಿಷಗಳಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ. ಯೋಗಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಬಗ್ಗೆ ನಾವ್ ಇನ್ನೇನು ಹೇಳಲ್ಲ ಗುರು.
ನೋಡ್ರಿ ನಾವು ಮೂರ್ ಜನ ವೆದರ್ ನೋಡ್ತಾ ಇರ್ಬೇಕು, ಒಳ್ಳೆ ವ್ಯೂ ಐತೆ.
ನಮ್ಗೆ ಹೆಂಗೆ ಅಂದ್ರೆ ಸೈಲೆಂಟ್ ಆಗಿ
ಕ್ಯಾಮ್ರಾ ಎಲ್ಲ ನೀರ್ ಬಿದ್ದೈತೆ, ಮಳೆ ಮಾತ್ರ ಗುರು ನಿಲ್ತಿಲ್ಲ. ಏನ್ ನಿಲ್ತೈತ ಬಿಡ್ತೈತ ಗೊತ್ತಿಲ್ಲ, ಮಳೆ ಮಾತ್ರ ನಿಲ್ಬಾರ್ದು ಇಲ್ಲಿ. ಸರಿ ಗುರು, ತೋರಿಸ್ತೀವಿ ತಡೀರಿ, ಬೆಟ್ಟ ಹತ್ತೀವಿ ಇನ್ನೇನ್ ಕೆಲವೇ ಕೆಲವು ನಿಮಿಷ ಅಷ್ಟೇನೆ ಗುರು. ಫೈನಲ್ ಆಗಿ ಬಂದು ಸಿದ್ರು ಬೆಟ್ಟಕ್ಕೆ ರೀಚ್ ಆಗಿದ್ದೀವಿ. ಸೊ ಮಳೆ ಅಂತೂ ಸರಿಯಾಗಿ ಬಂತು ಗುರು. ಆ ಸಿದ್ರು ಬೆಟ್ಟ ಎಂಟರ್ ಆಗ್ತಿದ್ದಂಗೆ ಭಾಳ ಭಾಳ ಅಂದ್ರೆ ಮಳೆ ಹಿಡ್ಕೊಬಿಡ್ತು. ಸೊ ಬಂದು ಇಲ್ಲಿ ಒಳಗೆ ಬಂದು ಸ್ಟಾಪ್ ಹಾಕಿದೀವಿ. ಇಲ್ಲಿ ಮಕ ಎಲ್ಲ ಹೊರ್ಕೊಂತಿದೀವಿ. ಭಾಳ ಅಂದ್ರೆ ಗುರು ಸರಿಯಾಗಿ ಮಳೆ ಬಂದ್ಬಿಡ್ತು ಗುರು. ಸಿದ್ರು ಬೆಟ್ಟ ಎಂಟರ್ ಆಗ್ತಿದ್ದಂಗೆ ಭಾಳ ಜೋರಾಗಿ ಮಳೆ ಬಂದ್ಬಿಡ್ತು. ಬಂದು ಟೀಗೆ ಎಲ್ಲ ಕುಡಿದ್ವಿ ಇಲ್ಲಿ. ಟೀಗೆ ಎಲ್ಲ ಕುಡಿದ್ವಿ, ಸ್ವಲ್ಪ ರೆಸ್ಟ್ ತಗೊಂತಿದೀವಿ. ಭಾಳ ಮಳೆ ಮಳೆ ಸಖತ್ ಮಳೆ ಗುರು, ಹೆವಿ ಮಳೆ ಆಯ್ತೈತಿ ಇಲ್ಲಿ ನೋಡ್ರಿ. ನೋಡ್ರಿ ಸಖತ್ ಹೆವಿ ಮಳೆ ಗುರು. ಮಳೆ ಅಂದ್ರೆ ಮಳೆ, ಸಖತ್ ಹೆವಿ ಮಳೆ. ಇಬ್ರು ನೆನ್ ಮೂರ್ ಜನನು ನೆಂದಿದೀವಿ.
ಯಾಕೆ?
ನನಗೂ ಹಂಗ್ ಆಗ್ತಾ ಐತಿ ನಮಗೆ.
ಏನಾಗ್ತೈತಾ ಏನ?
ಏನಿಲ್ಲ, ಊಟ ಮಾಡಿರಾ?
ನಮ್ ಯೋಗೇಶ ಈಗ ಮಂಡೆ ತಗ್ಸಕ್ ಬಂದೇನೆ.
ವಿಡಿಯೋ ಮಾಡ್ಬೇಡ.
ಹ್ಮ್
ಅದೇ ಹಿಂಗ್ ಇಟ್ಕೊಂಡು ಹಿಂಗ್ ಬರ್ತಾರಲ್ಲ, ಅದನ್ನ ಮಾಡಿ ವಿಡಿಯೋ. ಅದು ಏ ಹೃದಯಪೂರ್ವಕವಾಗಿ ತುಂಬಾ ತುಂಬಾ.
ಬಹಳ ಖುಷಿ ಆಗ್ತಾಯ್ತು. ಖುಷಿ ಹೇಳ್ಕೊಬಾರ್ದು ಖುಷಿ.
ಏ ನೀನು
ಮನೋಜ್ ಅಂತೂ ನೆಂದೇ ಇಲ್ಲ.
ಏ ಒಳ್ಳೆ ಬೆಚ್ಚಗಿದ್ದೀನಿ, ಏನೂ ಆಗಿಲ್ಲ.
ಬೆಚ್ಚಗಿದ್ದೀಯ,
ಹ್ಮ್ ಒಂಚೂರು ನೆಂದೇ ಇಲ್ಲ. ಏ ನೆಂದೆ ಅದ್ರಾಗ ಇನ್ನೊಂದು ಒಳಗೆಲ್ಲ ಎಷ್ಟು ಬೆಚ್ಚಗೈತೆ ಅಂದ್ರೆ ಅಷ್ಟು ಬೆಚ್ಚಗೈತೆ.
ನೆಂದೇ ಇಲ್ಲ. ಆ
ಅದೇ ನೀನು ಮಳೆ ಹೋಯ್ತಾ ಬೆಚ್ಚಗೈತೆ ಅಂದ್ ಬೆಚ್ಚಗೆ. ಅಲ್ಲೆಲ್ಲ ಗಾಡಿ ಹೊಡೆದು ಮಳೆಗೆ ಇನ್ನೂ ಬೆಚ್ಚಗಿದ್ದೀನಿ ಅಂತೆಲ್ಲ.
ಏನು ಮಾಡಕ್ಕಾಗಲ್ಲ.
ಹ್ಮ್ ನೀವೆಲ್ಲ ಫ್ರೆಂಡು.
ಹ್ಮ್
ಅಯ್ಯಪ್ಪ
ಸೊ ಗುರು, ಫೈನಲ್ ಆಗಿ ಸಿದ್ರು ಬೆಟ್ಟಕ್ಕೆ ರೀಚ್ ಆಗಿದ್ದೀವಿ.
ಮಾಡಾಕ್ತೆ
ಸೊ ನಾನು ಆ ಇದು ಸೇರಿ ಮೂರನೇ ಸಲಿಗೆ ಏನೋ ಮಾಡ್ತಿದ್ದೀನಿ, ಎರಡನೇ ಮೂರನೇದೇನೋ ಇದು ಬಂದಿದ್ದೀವಿ.
ಎಷ್ಟೋ ಒಂದು
ಇವಾಗ ನಮ್ಮ ಯೋಗೇಶ ಮಂಡೆ ತೆಗೆಸ್ಕೊಂತವನೆ. ಸೊ ತೆಗೆಸ್ಕೊಂಡಾದ್ಮೇಲೆ ಬೆಟ್ಟ ಹತ್ತನ, ಮ್ಯಾಲಿಂದ ವ್ಯೂ ಚೆನ್ನಾಗಿರೋದು ನೋಡೋಣ. ಸೊ ಸಿಗೋಣ ಮತ್ತೆ ಬೆಟ್ಟದ ಮೇಲ್ಗಡೆಗೆ.
ತೆಗಿ ನಂದಾಗ ತೆಗೀಚೆ.
ಅದರಲ್ಲಿ ಮಳೆ ಕೇಳ್ತಂಡು.
ಬರ್ರಿ, ಅವಾಗ ನಡೀರಿ, ಅವಾಗ ತಲೆ ತೊಳ್ಕೊಂಡು ನೋಡೋಣ.
ಸೊ ಗುರು, ಇವಾಗ ತಲೆ ತೊಳ್ಕೊಂಬೋದು, ಬೆಟ್ಟ ಮ್ಯಾಕ್ ಏರೋದು.
ಬೆಟ್ಟ
ಸೊ ಇವಾಗ ಫೈನಲ್ ಆಗಿ ಬಂದಿದ್ದೀವಿ ಸಿದ್ರು ಬೆಟ್ಟಕ್ಕೆ. ಹತ್ಬೇಕು ಇವಾಗ. ಹಾಂ ನೋಡ್ರಿ ಸಿದ್ದರ ಬೆಟ್ಟ.
ಫೈನಲಿ ಸಿದ್ದರ ಬೆಟ್ಟ.
ಎಂಟ್ರಾಗಿದ್ದೀವಿ. ಇನ್ಮೇಲಿಂದ ಜರ್ನಿ ಶುರು. ಅದಕ್ಕೋಸ್ಕರ ನೀವು ನಮ್ಮ ಜರ್ನಿಗೆ ಕೈ ಕೊಡಬೇಕು ಅಷ್ಟೇ. ನೀವು ಇವಾಗ ಜೊತೆಗಿರ್ಬೇಕು. ಸೊ ಚಳಿ ಅಂತ ಆಗ್ತಿಲ್ಲ ಬಿಡ್ರಿ, ಬೆಚ್ಚಗೈತೆ.
ಏ ಫುಲ್ ಬೆಚ್ಚಿ. ಏ ನೀನು ಹೀಟ್ರು ಹೀಟ್ರು ನೋಡಿದ್ದೀರಾ ಗಾಯ್ಸ್?
ಅಯ್ಯೋ, ಇನ್ನೂ ಮಳೆ ಬರ್ತೈತೆ, ಮಳೆಗೆ
ಬಿಸಿಲು ಹೊಡಿತಾ ಐತೆ, ಹಾಕೊಂಡು ಜಡಿತಾ ಇದ್ದೀನಿ ಬಿಸಿಲು.
ನಾವೊಬ್ಬರೇ ಅಂತ ಅಲ್ಲ, ಭಾಳಷ್ಟು ಜನ ಆಲೇ ಹೋಗಿ ತಲುಪಿದ್ದಾರೆ.
ಅಲ್ಲ
ಮತ್ತು ಅರ್ಧ ಅರ್ಧ ದಾರಿ ಕುತ್ಕೊಂಡವ್ರೆ, ಹೇಳೋರು ಇಲ್ಲಿ. ಸೊ ಬನ್ನಿ ನೋಡೋಣ ಏನೇನು ಆಗ್ತೈತೆ. ಆಗಲಿ ಸರಿ ಮಾಡ್ರಿ ಇನ್ನೂನು.
ಬೆಚ್ಚಿ ಆಳ್ ಬುಲೆಟು
ಬುಲೆಟ್.
ಮಾಡ್ರಿ, ಎಷ್ಟು ಮಾಡ್ತೀರಾ?
ಬುಲೆಟ್ ಹೇಳಪ್ಪ ನೀನು, ಬುಲೆಟೆ.
ರವಿ ವಾಯ್ಸ್ ಚೆನ್ನಾಗಿ ಬರುತ್ತೆ, ನೀಟಾಗಿ ಕಾಣೋಣ.
ಏನು ಎನರ್ಜಿ
ಹೋಯ್ತಾ ವ್ಯೂ ಸೈಕಾಗಿ ಬರ್ತೈತೆ.
ಇದು. ಹತ್ತೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಗುರು, ನಾವು ಫೈನಲ್ ಆಗಿ ಸ್ವಲ್ಪ ಅರ್ಧಕ್ಕಂತೂ ಬಂದಿದ್ದೀವಿ. ಮನೋಜ ಸುಸ್ತಾಗಿ ಸುಮ್ಮನೆ ಕುತ್ಕೊಂಡ ಇಲ್ಲಿ.
ಅರ್ಧನೂ ಇಲ್ಲ, ಕಾಲ್ ಭಾಗ.
ಗಾಯ್ಸ್ ಆಗಲ್ಲ.
ನಿಮ್ಗೊಂದು ವ್ಯೂ ತೋರಿಸ್ತೀನಿ ನೋಡ್ರಿ, ಬೆಚ್ಚ ಬಿದ್ದು ಹೋಗ್ತೀರಾ ನೋಡ್ರಿ. Wow bro,
ಪೀಕಲ್ ಪೀಕಲ್ ಇದೆ view.
amazing bro, just amazing and killing killing.
ಬರ ಬರ ಎದಳ ಎದಳ ಎದಳ.
ನಾವು ಅಲ್ಲಿದ್ವಲ್ಲ, ಏನು ಇಲ್ಲ ಅಂದ್ಕೊಂತೀವಿ, ಬಂದು ನೋಡಿದಾಗ ಇಲ್ಲಿ ಅಲ್ಟಿಮೇಟ್ಲಿ ಗುರು. ಜಸ್ಟ್ ಕಂಟಿನ್ಯೂ. ಏನು
ಹೋಗ್ತಾ ಹೋಗ್ತಾ ಬಾಡಿ ಹೀಟ್ ಆಗುತ್ತೆ.
ಹೀಟ್ ಆಗ್ತೈತೆ. ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ, ಕೆಳಗಡೆ ಅಷ್ಟು ಜೋರಾಗಿ ಮಳೆ ಬರ್ತಿತ್ತು, ಇಲ್ಲಿ ಮಳೆನೇ ಇಲ್ಲ.
ಇಲ್ಲಿ ಮಳೆನೇ ಇಲ್ಲ.
ಹೇಳ್ತೀನಿ ಕೇಳ್ರಿ, ರಿಯಾಲಿಟಿ ಇದು, ರಿಯಾಲಿಟಿ. ಇಲ್ಲಿ ಅಷ್ಟು ದೊಡ್ಡ ದೊಡ್ಡ ಅನುಕೂಲ ಅಷ್ಟಷ್ಟೊಂದು ಉದುತ್ತಿದ್ದು, ಬಟ್ ಇಲ್ಲಿ ಸ್ವಲ್ಪ ಅಷ್ಟೇ ಇರೋದು. ಸೊ ಎಲ್ಪು
ಇನ್ನ ನಾವು ಬೆಟ್ಟ ಅರ್ಧನೂ ಹತ್ತಿಲ್ಲ, ಹಳೆ ಫುಲ್ಲು ಸುಸ್ತಾಯ್ತೈತೆ ಬಾಡಿಲಿ.
ಅರ್ಧನೂ ಹತ್ತಿಲ್ಲ ಗುರು.
ಸುಸ್ತು ಚಿನ್ನು.
ಏಯ್
ಹಾಂ ಹ್ಞೂ ನೋಡ್ರಿ. ಓ ಅಬ್ಬಬ್ಬ,
ಗೈಸ್, ನನ್ನ ತಾಯಿನೇ ಆಗ್ತಿಲ್ಲ ಗೈಸ್.
ಅವ್ರ ತಾಯಿ ಆಗ್ತಿಲ್ಲ, ತಿನ್ಬಿಡು ದಡಿ ಆಗ್ಬಿಟ್ಟೇನೆ.
ಅವ್ನು ತಿನ್ಬಿಟ್ಟು ತಿನ್ಬಿಟ್ಟು ಹೆಂಗ ಇದ್ದಾನೆ ಅಂದ್ರೆ ಅವನು
ಕುತ್ಕೊಳ್ರಿ.
ಒಂದು ಬೆಟ್ಟ ಹತ್ತಾಕ ಐತಿಲ್ಲ ನೋಡ್ರಿ.
ಬಾರ ಅಲ್ಲಿ ಮುಂದೆ.
ಇದು ಎರಡನೇ ಸತಿ ಒಂದು ಸ್ಟಾಪು. ಅಲ್ಲಿ ಕುತ್ಕೊಂಡಿದ್ದ, ತಿರ್ಗಾ ನಾಳೆ ಕುತ್ಕೊಂತವನೆ.
ನಾವು ಇದುವರೆಗೂ ಆಯ್ತೆ ಒಂದು ಸಲಿನೂ ಕುಕ್ಕೊಂಡಿಲ್ಲ ಗುರು.
ಒಂದೇ ಉಸಿರಲ್ಲಿ ಬೆಟ್ಟ ಹತ್ಬೇಕು ಅಂತ ಹೋಯ್ತಾ ಇದೀವಿ. ಹತ್ತಾನ ಹತ್ತಾನ ಬೆಟ್ಟನ ಆಗುತ್ತೆ, ಹಾಕ್ದಿಲ್ದಿರೋದೇನಿಲ್ಲ.
ಆಗ್ಬೇಕದು ಅಷ್ಟೇ, ಆಗುತ್ತೆ.
ಬೆಟ್ಟ ಹತ್ತಾನ ಬನ್ನಿ.
ನೀವು ಏನಾದರೂ ಅಡ್ವೆಂಚರ್ ಮಾಡಬೇಕಿದ್ರೆ ಇಲ್ಲಿಗೆ ಬರ್ರಿ.
ಏ ಹೋಗ್ರಿ.
ಎಕ್ಸ್ಪ್ಲೋರ್ ಮಸ್ತ ಮಾಡ್ಬೋದು.
ಅಲ್ಲೋಡ್ ಗುರು ಅವನು,
ಎರಡನೇ ಸ್ಟಾಪ್ ಆಗಿದ್ದಾನ ಅವನು.
ನಾವು ಮುಂದೆ ಕುಕಮ್ಮನ. ಅಲ್ಲಿ ವ್ಯೂ ನೋಡ್ರಿ, ಇನ್ನೂ ಪೂರ್ತಿ ಟಾಪ್ಗೆ ಹೋದ್ರೆ
ಯಾರನ ತುಮಕೂರು ಅಕ್ಕಪಕ್ಕದಲ್ಲಿ, ತುಮಕೂರು ಅಕ್ಕಪಕ್ಕ ಇದ್ರೆ ಒಳ್ಳೆ ವ್ಯೂ ಇದೆ.
ತುಂಬ
ಮಾರ್ನಿಂಗ್ ಟೈಮ್ ಬಂದ್ಬಿಟ್ರೆ ನೋಡ್ರಿ.
ದಯವಿಟ್ಟು ಬರ್ರಿ.
ನಾವು ಇವಾಗ ತೋರಿಸಿಲ್ಲ, ಟೈಮು ಒಂಬತ್ತುವರೆ. ಒಂಬತ್ತುವರೆಗೆ ಬಂದ್ರು ಮಳೆ ಹಿಡ್ಕೊಂಡಿರೋದಕ್ಕೆ ವ್ಯೂ ನೋಡ್ರಿ ಹೆಂಗೆ ಕಾಣ್ತಿದೆ. ಸೈಕೋ ವ್ಯೂ ಅನ್ಕೊಳ್ರಿ.
ಸಖತ್ತಾಗಿದೆ ಗುರು, ಜಸ್ಟ್ ಅಮೇಝಿಂಗ್ ಅಷ್ಟೇ. ಇದ್ರ ಹಿಂದಿನ ರಹಸ್ಯ ನಿಮ್ಗೆ ಏನಾದರೂ ಗೊತ್ತಾ? ಗೊತ್ತಿದ್ರೆ ಅಕಸ್ಮಾತ್ ಸುಮ್ಮನಿರಿ, ಗೊತ್ತಿದ್ರೆ ಸುಮ್ಮನಿರಿ, ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ಪೂರ್ತಿ ನೋಡ್ರಿ. ಯಾಕಂದರೆ
ಇದೊಂದು ಇತಿಹಾಸದ ಕತೆ ಈ ಬೆಟ್ಟ.
ಓಕೆನಾ? ಮತ್ತೆ ತಡೆ ಅವ್ನು ಬರಲಿ ಕುಕಮ್ಮನ್ ಇಲ್ಲೇ.
ಇದ್ರ ಬಗ್ಗೆ ಇತಿಹಾಸ ತಿಳ್ಕೊಂತ ಹೋದ್ರೆ
ಸೊ
ಏ ಎಲ್ಲಿ ಕುತ್ಕೊಂತೀಯ ನಿನ್ನೆ ತೆಗೋರೆಲ್ಲ.
ಸೊ ಅಲ್ಲಿವರೆಗೂ ಈ ಬೆಟ್ಟದ ಇತಿಹಾಸ ಹೇಳ್ತೀನಿ ಕೇಳ್ರಿ. ರಾಮಾಯಣ ಕಾಲದ ರಾಮಾಯಣ ಯುದ್ಧದಲ್ಲೆಲ್ಲ ಗುರು, ಆ ಲಕ್ಷ್ಮಣಂಗೆ ಅವನು ಲಾಸ್ಟು ಕೋಮಾ ಸ್ಟೇಜ್ವರೆಗೂ ಹೋಗ್ಬಿಡ್ತಾನೆ, ಪ್ರಜ್ಞೆನೇ ಬರಲ್ಲ ಯುದ್ಧದಲ್ಲಿ.
ರಾಮಾಯಣ ಯುದ್ಧದಲ್ಲಿ ಯುದ್ಧದಲ್ಲಿ ಲಕ್ಷ್ಮಣಂಗೆ ಏಟಾಗಿ
ಆ ಒಂದು ಟೈಮಲ್ಲಿ ಜಾಂಬವಂತರು ಮತ್ತು ಅಲ್ಲಿದ್ದಂಥ ಸೇನೆ ವೈದ್ಯಾಧಿಕಾರಿಗಳು ಸಂಜೀವಿನಿ ಬೇಕು ಅಂತ ಹೇಳ್ತಾರೆ ಗುರು. ಆ ಒಂದು ಟೈಮ್ನಲ್ಲಿ ನಮ್ಮ ಆಂಜನೇಯ ಸಂಜೀವಿನಿ ಹುಡಿಕೊಂಡು ಹೋಗ್ತಾರೆ ಸಂಜೀವಿನಿ ಪರ್ವತದ ಹತ್ರ. ಆ ಒಂದು ಪರ್ವತಕ್ಕೆ ಹೋದಾಗ ಅಲ್ಲಿ ಆ
ಐತೆ ಐತೆ ಬಾ
ಸಂಜೀವಿನಿ ಬಾ. ಆ ಒಂದು ಟೈಮಲ್ಲಿ ಆ ಆಂಜನೇಯ ಅಲ್ಲಿಗೆ ಹೋದಾಗ ಸಂಜೀವಿನಿ ಯಾವುದು ಅಂತ ಗೊತ್ತಿರಲಿಲ್ಲ ಅವ್ರಿಗೆ. ಗೊತ್ತಿದ್ದದ್ದು ಒಂದೇ ಮ್ಯಾಟ್ರು, ಸಂಜೀವಿನಿ ಹೊಳೆಯುತ್ತೆ ಅಂತ.
ಬೆಟ್ಟಲ್ಲಿ ಐತೆ ಅಂತ.
ಸೊ ಆ ಒಂದು ಸಂಜೀವಿನಿ ಹೊಳೆಯುತ್ತೆ, ಆದರೂ ಅವರಿಗೆ ಅದು ಕಾಣೋದಿಲ್ಲ. ಅದಕ್ಕೋಸ್ಕರ ನಮ್ಮ ಆಂಜನೇಯ ಏನು ಮಾಡ್ತಾರೆ, ಆ ಬೆಟ್ಟನೇ ಎತ್ಕೊಬಿಡ್ತಾರೆ. ಆ ಒಂದು ಟೈಮ್ನಲ್ಲಿ ಬೆಟ್ಟ ತರಬೇಕಾದ್ರೆ ಬೆಟ್ಟದಿಂದ ಬಿದ್ದಿರೋ ಒಂದು ಚಿಕ್ಕ ಭಾಗ ಮತ್ತು ಒಂದು ಕಲ್ಲು ಯಾವುದು ಅಂದರೆ ಈ ಒಂದು ಸಿದ್ರು ಬೆಟ್ಟ ಗುರು.
ಆ ಬೆಟ್ಟದಿಂದ ಬಿದ್ದಿರೋ ಒಂದು ಚಿಕ್ಕ ಕಲ್ಲು ಈ ಸಿದ್ದರ ಬೆಟ್ಟ.
ಅದಕ್ಕೆ
ಈ ಸಿದ್ದರ ಬೆಟ್ಟಲ್ಲಿ ಕಾಕಾಸುರನ ಅದು ಸಂಹಾರ ಮಾಡಿದ್ವಿ ಈ ಸಿದ್ದರ ಬೆಟ್ಟದಲ್ಲೇನೆ ಶ್ರೀರಾಮ.
ಸರಿನಾ ಶ್ರೀರಾಮ. ಸೊ ಅದಕ್ಕೋಸ್ಕರ ಇದೊಂದು ಪುಣ್ಯವಾದಂಥ ಸ್ಥಳ.
ಇಲ್ಲಿಗೆ ಬೇಜಾನ್ ಬ ಲೆಕ್ಕದಿಲ್ಲದೆ ಎಷ್ಟಾರೋ ಭಕ್ತಾದಿಗಳು ಬಂದು ಹೋಯ್ತಾ ಇರ್ತಾರೆ ಬೆಟ್ಟಕ್ಕೆ.
ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ ಸಿದ್ದರ ಬೆಟ್ಟ.
ಯಾರನ್ ಟೂರಿಸ್ಟ್ಗಳು ಎಕ್ಸ್ಪ್ಲೋರ್ ಮಾಡೋ ಥರ ಎಕ್ಸ್ಪ್ಲೋರ್ ಮಾಡ್ತಿರ್ತಾರಲ್ಲ, ನಿಮ್ಗೆ ಯಾವ್ದಾನ ಇಲ್ಲೇ ತುಮಕೂರು ಸುತ್ತಮುತ್ತಲದಲ್ಲಿ ಬೇಕು ಅಂದರೆ ಈ ಬೆಟ್ಟಕ್ಕೆ ಬರ್ಬೋದು ಆರಾಮಾಗಿ.
ಹ್ಞೂ, ಸಿದ್ರು ಬೆಟ್ಟ ಅಂದರೆ ಅರ್ಥ ಹೆಂಗೆ ಗೊತ್ತಾ ಗುರು? ಆ ಹೆಸರಲ್ಲಿ ಐತೆ ಸಿದ್ದರ ಬೆಟ್ಟ ಅಂತ. ಎಷ್ಟೋ ಋಷಿ ಮುನಿಗಳು ಬಂದು ಇಲ್ಲಿ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡ್ಕೊತಾರೆ, ತಪಸ್ಸನ್ನೆಲ್ಲ ಮಾಡಿ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡ್ಕೊತಾರೆ.
ಇಲ್ಲಿ ತಪಸ್ಸು ಮಾಡಿ
ನೀವೇನಾದರೂ ಸಿದ್ಧಿ ಮಾಡ್ಕೋಬೇಕು ಮತ್ತು ತಪಸ್ಸು ಮಾಡ್ಬೇಕಂದ್ರೆ ಸಿದ್ದರ ಬೆಟ್ಟ ಒನ್ ಆಫ್ the best. ಇವನೇನು ಇವತ್ತು ಬತ್ತಾನ ಬರಲ್ವೋ? ಸೊ ಗುರು ಹೇಳ್ತಿದ್ದೀನಿ ನೋಡ್ರಿ, ಹತ್ತತ್ರ ಇವಾಗ ಸ್ವಲ್ಪ ಬಂದಿದ್ದೀವಿ.
ಇವಾಗ ಮೇಲ್ಗಡೆ ಬಂದಿದ್ದೀವಿ. ಇನ್ನೂ ಅರ್ಧನೂ ಹತ್ತಿಲ್ಲ ಅವನು, ಇನ್ನೂ ಅಲ್ಲೇ ಕೆಳಗೆ ಬರ್ತಾ ಇದ್ದಾನ ಅವನು.
ಅಲ್ಲೇ ಕೆಳಗವನೆ
ಹತ್ತದಂಗೆ ಹತ್ತಾಕಿ ತಿಣುಕ್ತಾನ ಅವನು.
ಮಾಡ್ತೀರಾ ಡುಮ್ಮ
ನಾವಿಬ್ರು ಮ್ಯಾಕ್ ಹತ್ಕೊಂಡ್ ಬಂದ್ವಿ. ಇವನು ಯೂಟ್ಯೂಬಿಗೆ ವಿಡಿಯೋ ಮಾಡ್ಕೊಂತವನೆ. ಇದ್ರ ಪೂರ್ತಿ ವ್ಲಾಗ್ ಬೇಕು ಅಂದರೆ ನಮ್ಮ ರವಿತೇಜನ್ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ, ಲಿಂಕು ಕೆಳಗಡೆ ಹಾಕಿರ್ತೀವಿ, ಹೋಗಿ ನೋಡ್ಕೊಳ್ಳಿ.
ನೋಡ್ಕೊಳ್ಳಿ.
ಇದ್ರ ಬಗ್ಗೆ ಸಿದ್ದರ ಬೆಟ್ಟದ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ ಅದರಲ್ಲಿ.
ನೋಡಿ ಇಲ್ಲಿ ಒಂದೊಂದು ಮೆಟ್ಲಲ್ಲೂ ಕೂಡ ವಿಭೂತಿ ಬಳ್ದು ಅರಿಶಿನ ಕುಂಕುಮ ಹಚ್ಚಿರ್ತಾರೆ.
ನೋಡಿ ನೀವು ಮಾತ್ರ ಸೈಕು, ಕೆಳಗಡೆ ಫುಲ್ಲು ಮಳೆ ಅನ್ಕೊಳ್ರಿ, ಕ ಮೇಲ್ಗಡೆ ಬರ್ತಿದಂಗೆ ವ್ಯೂ ನೋಡ್ರಿ, ಕಾಳ ಒಯ್ಬೇಕು ವ್ಯೂಗೆನೆ.
ಒಂದೊಂದು ಮೆಟ್ಲಲ್ಲೂ ಕೂಡ
ವ್ಯೂ ಮಾತ್ರ ಮಸ್ತು ಗುರು, ವ್ಯೂ ಬಗ್ಗೆ ಮಾತಾಡಂಗಿಲ್ಲ.
ಕಳೆದೋಗ್ಬೇಕು. ನನಗನ್ಸಿದ ಪ್ರಕಾರ ಇದು ಭೂತಾಳಿ ಗಿಡ.
ನನಗೆ ಈ ಮಳೆ ಬಂದು ಬೇರೆ ಗಾಡಿ ಓಡಿಸ್ತಾ.
ಒಂದು ಫುಲ್ ಎಕರೆ
ಈ ಒಂದು ಭೂತಾಳಿ ಗಿಡ ಭಾಳ ಡೇಂಜರ್ ಅಂತಲೇ ಹೇಳ್ಬೋದು. ಸೊ ನೋಡ್ಕೋಬೇಕು, ಭೂತಾಳಿ ಗಿಡ ಅಂತ ಹೇಳ್ಬಿಟ್ಟು ಇದೇ ಅನಿಸುತ್ತೆ ನಾನು ನೋಡಿದ ಪ್ರಕಾರ. ಮತ್ತು ಅದು ಇದು ಒಟ್ಟು ಕನ್ಫ್ಯೂಷನಲ್ಲಿ ಇದ್ದೀನಿ. ಬಟ್ ಭೂತಾಳೆ ಗಿಡ ಇಲ್ಲಿ ಭಾಳಷ್ಟು ಇದ್ದಾವೆ. ಇದರಿಂದ ಭಾಳಷ್ಟು ರಿಚುವಲ್ಸ್ನ ಮಾಡ್ತಾರೆ. ಲೈಕ್ ನೀವು ಅಯ್ಯಯ್ಯ ಪಗುರು ವ್ಯೂ ನೋಡ್ಗುರು ಫಸ್ಟು, ಮುಂದೆ ಹೇಳ್ತೀನಿ ಭೂತಾಳಿ ಗಿಡದು ವ್ಯೂ ನೋಡ್ರಿ. ಇವತ್ತು ನಾವು ಮೂರು ಜನ ಬಂದಿದ್ದೀವಿ. ಸೊ ಇನ್ನೂ ಬೇಕಾದಷ್ಟು ಜನ ಅವರೇ, ಇವನು ಇನ್ನೂ ಇವಾಗ ಬರ್ತಾವನೆ.
ವಾಯ್ಸ್ ಎತ್ತಕ್ಕಾಗ್ತಿಲ್ಲ.
ತಕ ಸೊ ಈ ತಕ ಬಾ, ಅಲ್ಲಿ ಉಳ್ಕೊಂಡು ಹೋದ್ಯಾ. ಭಗವತಿ ಶರಣಂ. ಸೊ ಎಲ್ಲಿದ್ದೆ ನಾನು? ಭೂತಾಳಿ ಗಿಡದ್ದು ಹೇಳ್ತಾ ಇದ್ದೆ. ಸೊ ನನಗೆ ಅವೆರಡು ಗಿಡ ಅದು ಮೋಸ್ಟ್ಲಿ ಅದೇ ಅನಿಸುತ್ತೆ. ನಾನು ಅವಾಗಲೇ ತೋರಿಸ್ನಲ್ಲ ಅದೇ ಅನಿಸುತ್ತೆ, ಯಾಕಂದರೆ ಅಲ್ಲಿ ಬಳೆ ಎಲ್ಲ ಕಟ್ಟವ್ರೆ, ಮೋಸ್ಟ್ಲಿ ಅದೇ ಅಂದ್ಕೊಂತೀನಿ ಭೂತಾಳಿ ಗಿಡ. ಇರಲಿ, ನಾವು ಡೆಸ್ಟಿನೇಷನ್ ಹತ್ರ ನೋಡೋಣ.
ಇವಾಗ ಬಂದ ಸಾಲ ಕಡೆ
ಅವ್ನು ನೋಡ್ರಿ, ಅವ್ನ ಮೇಲ್ಗಡೆ ಬೇರೆ ಮಾಡ್ತೇವನಿ.
ಏ ಬ್ರೋ, ಎರಡೇ ತೆಗೆ
ಕೂತ್ಕೊಂಡಿಲ್ಲ ನೋಡ್ರಿ. ಆಳೆ ಫುಲ್ ಅಣ್ಣ ಫುಲ್ ಟೈರ್ಡು,
ಎನರ್ಜಿ ಖಾಲಿ
ಫುಲ್ ಟಯರ್ಡ್ ಅಣ್ಣ.
ಅರ್ಧ ಬೆಟ್ಟನ ಹತ್ತಿಲ್ಲ. ಅಯ್ಯಪ್ಪನ ಸಾಂಗ್ ಹಾಕೊಂಡು ಹತ್ತುತ್ತಾವನೆ. ಅಯ್ಯಪ್ಪ ನಿಂಗೆ ಎನರ್ಜಿ ಕೊಡ್ಲಿ ಹತ್ತಕ್ಕೆ ಬೆಟ್ಟ ಹತ್ತಕ್ಕೆ ಅಂತ ಕೇಳ್ಕೊಂಡು ನಾವು ಹತ್ತುತ್ತಾ ಇರೋದು.
ಶರಣಂ ಶರಣಂ ಅಯ್ಯಪ್ಪ ಹತ್ತುತ್ತಾ ಇರೋದೆ. ಸೊ ನಮ್ಮ ಜೊತೆಗೆ ಹಿಂಗೆ ಬರ್ರಿ, ನಮ್ಮ ಜೊತೆಗೆ
ಬಿಡಲ್ಲ ಗಾಯ್ಸ್, ನಿಮ್ಮಲ್ಲಿ ಕೂತ್ಕೊಳ್ಳಲ್ಲ.
ಬರ್ರಿ ಸಿದ್ದಪ್ಪನ ತೋರಿಸ್ತೀನಿ.
ತೋರಿಸ್ತೀವಿ.
ಸ್ವಲ್ಪ ಸ್ವಲ್ಪ ಜಾಗ ಮಾಡಿದಾರೆ, ಅದು ಖಾಲಿ ಇಟ್ಕೊಂಡು ಹೋಗೋಕ್ಕೆ. ಅಲ್ಲಿ ಜಾರುತ್ತೆ, ಹುಷಾರಾಗಿರ್ಬೇಕು. ಬನ್ನಿ
ಹೌದು, ನೀವು ಅಕಸ್ಮಾತ್ ಏನಾದರೂ ಬಂದರೆ, ಹುಡುಗರು ಮತ್ತು ಯಾರಾದರೂ ನಿಮ್ಮ ಫ್ಯಾಮಿಲಿ ಯಾರಾದರೂ ಬಂದರೆ ಹತ್ತಬೇಕು ಅಂದರೆ ಸ್ವಲ್ಪ ನೋಡ್ರಿ,
ಬರ್ಬೇಕು ಗಾಯ್ಸ್ ನೀವು.
ಹುಷಾರಾಗಿ ಚಿಕ್ಕ ಮಕ್ಕಳು.
ಅರ್ಧಕ್ಕೆ ಬಂದು ಬಿಟ್ಟೋಗ್ಬೇಡ್ರಿ. ಹಾಂ, ಚಿಕ್ಕ ಮಕ್ಳು ಇರ್ತಾರೆ. ಮತ್ತು ಇಲ್ಲಿ ಭಾಳಷ್ಟು ಅಕಸ್ಮಾತ್ ಮಳೆ ಗಿಳೆ ಬಂದಿದ್ರೆ
ಇಲ್ಲಿ ಒಂದು ಸ್ವಲ್ಪ ಕೋತಿಗಳು ಕಾಟ.
ಕೋತಿ ಒಳಗಾಟ ಮತ್ತೊಂದು ಅದು ಬೇರೆ.
ನಮ್ಮ ಬಾಸು ಅವರು
ಸೊ ಮತ್ತೆ ಇಲ್ಲಿ ಒಂದು ಇದು ಏನಂದರೆ ಹುಡುಗರು ಅಕಸ್ಮಾತ್ ಏನಾದರೂ ಯಾರು
ಇಲ್ಲಿ ನಮ್ಮ ವಾನರ ಸೈನ್ಯಗಳು ಇದ್ದಾರೆ, ಎಲ್ಲ ಇದ್ದಾರೆ ಅಂಬೋದು ಗೊತ್ತಿಲ್ಲ. ಅದು ಮಳೆ ಬಂದ್ಬಿಟ್ಟು ಎಲ್ಲ ಕುಂದ್ಬಿಟ್ಟವ್ರು ನಮ್ಮ ಪೂರ್ವಜರು. ಬರೀ ಒಂದು ಬೆಟ್ಟದ ಮೇಲೆ ಇರ್ತಾರೆ, ತೋರಿಸ್ತೀನಿ. ಯಾರೋ ನೀವು ಬೆಟ್ಟಕ್ಕೆ ಬಂದಾಗ ನಿಮ್ಮ ವಸ್ತುಗಳು ಜವಾಬ್ದಾರಿಯಿಂದ ಇಟ್ಕೊಳ್ಳಿ.
ಹುಷಾರು.
ಇಲ್ಲಿರೋ ನಮ್ಮ ಪೂರ್ವಜರು ಹೆಂಗೆ ಅಂದ್ರೆ ಏನೇ ತಂದಿದ್ರು ಬಿಡಲ್ಲ ಕವರಲ್ಲಿ, ಅದರಲ್ಲಿ ಏನೇ ಇರಲಿ ವಾಟರ್ can ಸಮೇತ ಬಿಡಲ್ಲ.
ಇದು ನೋಡ್ರಿ, ನೋಡಿ ಇಲ್ಲಿ ನೀರು ಹೆಂಗೆ ಬರ್ತಾ ಇದೆ ನೋಡಿ ಇಲ್ಲಿ, ಮ್ಯಾಲಾಸಿ ಮಳೆ ನೀರು. ಸೊ ಇಲ್ಲಿ ಸ್ವಲ್ಪ ಹುಷಾರು, ಯಾಕಂದರೆ ಜಾರುವಂತಹ
ನೋಡ್ರಿ ನೀರು ಹರಿತಾರ ನೋಡ್ರಿ ಇಲ್ಲಿ ಅಲ್ಲಿ ಕಾಣ್ತಾ ಇದೆಯಾ? ಡೇಂಜರ್ ಟಾಸ್ಕು, ಜಾರುತ್ತೆ ಫುಲ್, ಹುಷಾರಾಗುತ್ತೆ.
ಲಕ್ಷಣಗಳು ಎಲ್ಲ ಇದ್ದಾವೆ. ಇಬ್ಬರು ವ್ಲಾಗರ್ಸ್ಗಳು ಪರದಾಡ್ತಿದ್ದೀವಿ ಇಲ್ಲಿ.
ಕಂಡ್ರೆ ನಾನು ಅಮಾಯಕ ಗಾಯ್ಸ್,
ಹ್ಞೂ, ಅಮಾಯಕ ಹೇಳಪ್ಪ.
ಅಮ್ಮ ಬೆಟ್ಟ ಹತ್ತುತ್ತಾ ಇದ್ದೀವಿ ಕಾಲ
ಅವ್ರು ಸುಮ್ಮನೆ ಮಾತಾಡ್ತಿದ್.
ನೋಡ್ರಿ, ಹೇಳ್ತೀನಿ ಇನ್ನೊಂದ್ಸಲಿನೂ, ಇಲ್ಲಿಗೆ ಬಂದಾಗ ಈ ಒಂದು ಹತ್ತೋ
ಹತ್ತಕ್ಕೆ.
ಸ್ವಾಮಿ ಅಯ್ಯಪ್ಪ
ಸಿಚುವೇಶನಲ್ಲಿ ಈ ಒಂದು ಮೆಟ್ಲಲ್ಲಿ ನೀವು ಹುಷಾರಾಗತ್ತಿ.
ನೋಡ್ರಿ ಅಯ್ಯಪ್ಪನ ಅಷ್ಟೇ ಹಾಕೊಂಡು ನಮ್ಮನು
ಶರಣಮ್ಮಯ್ಯ. ಗಾಯ್ಸ್ ಜಾರುತ್ತೆ ಗಾಯ್ಸ್, ಹುಷಾರಾಗಿ ಬರ್ರಿ.
ಹುಷಾರಾಗಿ ಬರ್ರಿ ನೀವು ಬಂದರೆ. ನನ್ಗೆ ಅನ್ಸಿರುತ್ತೆ ನೀವೆಲ್ಲ ಆದಷ್ಟು ಭಾಳಷ್ಟು ಜನ ಅಲ್ಲೇ ಬಂದು ಹೋಗಿರ್ತೀರ ಅಂತ. ಏನಂತೆ ಗುರು?
ಆಲ್ಮೋಸ್ಟ್ ನಮ್ಮ ತುಮಕೂರು ಡಿಸ್ಟಿಕ್ ಅವ್ರಿಗೆಲ್ಲ ಗೊತ್ತಿರುತ್ತೆ ಬೆಟ್ಟ ಯಾವುದು ಅಂತ. ನಾವು ಜಾಸ್ತಿ ಇದ್ರ ಬಗ್ಗೆ ಏನು ಹೇಳೋದಿರಲ್ಲ. ಬನ್ನಿ
ನೋಡೋಣ
ನಾವಿರೋ ಬರೋದಲ್ಲ ಎಕ್ಸ್ಪ್ಲೋರ್ ಬರೋ ಯೂಟ್ಯೂಬ್ ವಿಡಿಯೋ ಮಾಡ್ಕೊತ ಇದೀವಿ ನಾವು, ಇನ್ಸ್ಟಾ ವ್ಲಾಗ್ ಮಾಡ್ತಾ ಇಲ್ಲ
ಗುರು.
ಫೈನಲಿ ಬೆಟ್ಟ ರೀಚು ಪೀಕಿಗೆ ನೋಡಿ. ಇಲ್ಲಿ ಹೋಗ್ಬೇಕು ಈಗ ಒಳಗಡೆ ದರ್ಶನಕ್ಕೆ ದಾರಿ ಅಂತ ಇದೆ ಅಲ್ಲಿ.
ಆಗ್ತಾಯಿಲ್ಲ, ಫಸ್ಟು ಉಸಿರು ತಗೊಂತೀವಿ.
ನೀವು ನೋಡಿ ಮಾತ್ರ ಹೋಗ್ಬೇಕು ಇದು. ನಮ್ಮ ವಾನರ ಸೇನೆ ಎಲ್ಲೇ ಇದೆ. ನೀವು ಮಾತ್ರ ಸೈಕು ಬೆಟ್ಟದ ಪೀಕಲ್ಲಿ
ಹಾ ಗೊತ್ತಾ ಗುರು, ಸೀರಿಯಸ್ಲಿ ಒಂದೇ ಸಮಕ್ಕೆ ಒಂದೇ ಸಮಕ್ಕೆ ಬಂದ್ಬಿಟ್ವಿ.
ನಮ್ಮ ರವಿ ತೇಜ ಕುತ್ಕೊಂಡು ವಿಡಿಯೋ ಮಾಡ್ತಾವನೆ. ಎಲ್ಲ ನಮ್ಮ ಮನ ಕಾಣ್ತಾ ಇಲ್ಲ ಎಲ್ಲನೂ.
ನಾನು ಯೋಗಿ, ನಾವು ಯೋಗಿ ಒಂದೇ ಸಮಕ್ಕೆ ಬಂದ್ಬಿಟ್ಟು ಮನೋಜ ಎಲ್ಲ ಕಳ್ದೋಗ್ಬಿಟ್ಟ ನೋಡ್ರಿ.
ಏನ್ ಹೇಳ್ತೀನಿ ನೀವು ಮೃಗಗಳು ಹೇಳ್ರಿ.
ಹಾಂ
ಹ್ಞೂ ಬರ್ರಿ ಅಂತಂಬ್ರೆ
ಅಲ್ಲಿ ಫುಲ್ ಫೈಟಿಂಗ್ ಮೇಲ್ಗಡೆ ಫುಲ್ ಫೈಟಿಂಗ್ ಆಡ್ತಾವ್ರೆ.
ಅವ್ರು ನಮ್ಮ ಅಂತಂಬ್ರು ಇಲ್ಲ ಅಪರೂಪಕ್ಕೆ ಇರ್ತಾ ನೋಡಿದ್ರೆ ಹಿಂಗೆ ಆಗೋದು ಅನ್ಸುತ್ತೆ.
ಹಾಂ ಬಂದು ಇವತ್ತು ಫೈನಲ್ ಆಗಿ ಬೆಟ್ಟದ ಮೇಲ್ಗಡೆ ನಡೀರಿ.
ಬರ್ರಿ ಬರ್ರಿ ಬರ್ರಿ,
ನಡಿ ನಡಿ ನಡಿ.
ಕಾಮನ್ ಗಾಯ್ಸ್.
ಅದು ಗುರು, ಆಹಾ ಈ ಒಂದು ಫೀಲಿಂಗ್ ಇದೆಯಲ್ಲ ಗುರು, ಒಳಗೆ ಬಂದಾದ್ಮೇಲೆ ಅಲ್ಟಿಮೇಟ್ ಗುರು. ನೀವು ಏನೇನು ನೀವು ಮಾಡಿದ್ರಿ ಬೆಟ್ಟ ಹತ್ಬೇಕಾದ್ರೆ ಅಲ್ಲೇ ಇಳ್ದೋತು ಗುರು.
ಸುಸ್ತ ಹೋಗ್ತಾ ಇದೆ ಗಾಯ್ಸ್.
ಒಳಗೆ ಬಂದಿದ್ದೀವಿ ನೋಡ್ರಿ, ನೋಡಿ ನೀರು ಹಂಗೆ ನಿಂತ್ಬಿಟ್ಟವೆ, ಮಳೆ ನೋಡ್ರಿ ಇಲ್ಲೆಲ್ಲ. ಫೈನಲ್ ಆಗಿ ಒಳಗಡೆ ಬಂದಿದ್ದೀವಿ, ಬನ್ನಿ ತೋರಿಸ್ತೀನಲ್ಲ. ಒಳಗಡೆ ಇನ್ನೂ ಜನ ಅವ್ರೆ, ದರ್ಶನಕ್ಕೆಲ್ಲ ಬಂದವ್ರೆ. ಸೊ ಇವಾಗ ತಾನೇ ಕರೆಂಟ್ ಹೋಯ್ತು, ಇವಾಗ ತಾನೇ ಕರೆಂಟ್ ಹೋಯ್ತು. ಬಟ್ ವ್ಯೂ ನೋಡ್ ಗುರು,
ಈ ಥರ ಆಗ್ಬಾರ್ದಿತ್ತು.
ಮಚ್ಚಿ ಕೆಳಗೆ ಬಿದ್ದಿರಂಗೈತೆ ಕಣೋ ಸ್ವಲ್ಪ.